ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತೀರಾ, ಅಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಯಾರು ವಿಡಿಯೋನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿದ್ರೆ ನಮ್ಗೆ ಒಂದು ಮೋಟಿವೇಶನ್ ಸಿಕ್ತಾಗತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೇನೆ ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ. ಗಾರ್ಡನ್ಗೆ ಕೋಕೋಪೀಟ್ ಅಂತೂ ತುಂಬಾನೇ ಅವಶ್ಯಕ. ಹಾಗಾಗಿ ನಾನು ಆನ್ಲೈನ್ ಇಂದ ಕೋಕೋಪೀಟ್ನ ತರಿಸ್ಕೊಂಡಿದ್ದೆ. 10 kg ತರಿಸ್ಕೊಂಡಿದ್ದೆ. ಯಾಕಂದ್ರೆ ನಂದು Garden ಅಲ್ಲಿ ತುಂಬಾ ಗಿಡಗಳಿದೆ. ತುಂಬಾ ಗಿಡಗಳಿರೋ ಕಾರಣ ನಾನು 10 kg cocopeat ಅನ್ನ ತರಿಸ್ಕೊಂಡಿದ್ದೆ. ಲಾಸ್ಟ್ ಇಯರ್ ಹೇಳಿದ್ದೆ ನಾನು ನಿಮ್ಗೆ, ಎಲ್ಲ ರೀಪಾಟ್ ಮಾಡ್ಬೇಕಾಗಿತ್ತು ವರ್ಷಕ್ಕೊಂದ್ಸಲ. ಯಾಕಂದ್ರೆ ಪಾಟ್ಗಳಲ್ಲಿ ಇರ್ತವೆ, ಬೇರ್ ಜಾಸ್ತಿ ಬಿಟ್ಕೊಂಡು ಹೂಗಳೆಲ್ಲ ಕಡಿಮೆ ಆಗಿರ್ತವೆ. ಹಾಗಾಗಿ ಪ್ರತಿ ವರ್ಷನೂ ನಾವು ಸಾಧ್ಯವಾದ್ರೆ ರೀಪಾಟ್ನ ಮಾಡ್ಕೋಬೇಕು. ನನ್ಗೆ ಕಣ್ಣಾಪರೇಷನ್ ಆಗಿದ್ರಿಂದ ರೀಪಾಟ್ ಮಾಡೋದಕ್ಕಾಗ್ಲಿಲ್ಲ. ಹಾಗಾಗಿ ಇವಾಗ ರೀಪಾಟ್ನ ಶುರು ಮಾಡಿದ್ದೀನಿ. Meesho ಇಂದನೇ ಕೋಕೋಪೀಟ್ನ ತರಿಸ್ಕೊಂಡಿದ್ದೆ. ಇದು ಯಾವುದೇ ತರದ್ದು ಪ್ರಮೋಷನ್ ಅಲ್ಲ. ನಾನು ಅಲ್ಲಿಂದ ಜಾಸ್ತಿ Shopping ಮಾಡ್ತಾ ಇರ್ತೀನಿ, ಹಾಗಾಗಿ ನಿಮ್ಗೂ ಕೂಡ ಹೇಳ್ತಾ ಇದ್ದೀನಿ, ಇದು ಯಾವುದೇ ತರದ ಪ್ರಮೋಷನ್ ವಿಡಿಯೋ ಆಗಿರೋದಿಲ್ಲ. ಕೋಕೋಪೀಟ್ನ ತಗೊಂಡ್ ಬಂದ್ಮೇಲೆ ಅದು ಬ್ರಿಕ್ ರೀತಿನಲ್ಲಿ ಅವರು ಪ್ಯಾಕ್ ಮಾಡಿ ಕಳ್ಸ್ಕೊಟ್ಟಿರ್ತಾರೆ. 5 kg ಬೇರೆ, 5 kg ಬೇರೆ ಇತ್ತು. ನಾನು ಅದರಲ್ಲಿ ನನ್ಗೆ ಎಷ್ಟು ಬೇಕೋ ಅಷ್ಟನ್ನ, ಅಂದ್ರೆ ಆ ಬಕೆಟ್ ಎಷ್ಟು ಇಡ್ಸುತ್ತೆ ಅದನ್ನ ತೆಗೆದು ನೀರಲ್ಲಿ ನೆನ್ಸಿಡ್ತಾ ಇದ್ದೆ. ಈ ಬ್ರಿಕ್ ನೋಡೋದಕ್ಕೆ ಎಷ್ಟು ಚಿಕ್ಕದಾಗಿ ಕಾಣುತ್ತೆ, ಅದನ್ನ ಕಟ್ ಮಾಡಿ ನೀರಿಗೆ ಹಾಕಿದ್ಮೇಲೆ ತುಂಬಾ ಜಾಸ್ತಿ ಆಗತ್ತೆ. ಹಾಗಾಗಿ ನೋಡ್ಕೊಂಡು ಹಾಕೋಬೇಕು. 5 kg ಇದೆ ಅಂತ ಹೇಳ್ಬಿಟ್ಟು, ಇದು ನೋಡೋದಕ್ಕೆ ಎಷ್ಟು ಚಿಕ್ಕದಾಗಿದೆ ಅಂತ ಹೇಳ್ಬಿಟ್ಟು ಹಾಗೆ ಹಾಕೊಂಡ್ರೆ ಕೋಕೋಪೀಟು ನಮ್ಗೆ ಲಾಸ್ ಆಗತ್ತೆ, ಅಂದ್ರೆ ವೇಸ್ಟ್ ಆಗತ್ತೆ. ಹಾಗಾಗಿ ನೀರಿಗೆ ಹಾಕಿದಾಗ ಎಷ್ಟು ಉಬ್ಬಿ ಬರುತ್ತೆ ಅಂತೇಳಿ ನೀವೇ ನೋಡಿ. ನಾನು ಅದೇ ರೀತಿಯಾಗೇನೆ ನೀರಿಗೆ ಹಾಕಿ ಸ್ವಲ್ಪ ನೆನ್ಸಿಡ್ಬೇಕು. ಹೇಗೆ ಕೋಕೋಪೀಟ್ ಒಂದು ಈ ತರ ಬ್ರಿಕ್ ರೀತಿ ಮಾಡೋದಕ್ಕೆ ಸ್ವಲ್ಪ ಕೆಮಿಕಲ್ ಅನ್ನ ಯೂಸ್ ಮಾಡಿರ್ತಾರೆ, ಹಾಗೆ ಡೈರೆಕ್ಟ್ ಆಗಿ ಹಾಕ್ಬಾರ್ದು ಅಂತಾನೂ ಕೂಡ ಹೇಳ್ತಾರೆ. ಹಾಗಾಗಿ ಅದನ್ನ ಒಂದ್ಸಲ ನೀರಿನಲ್ಲಿ ತೊಳೆದು ಈ ತರ ನೆನ್ಸಿಟ್ಟು ನೀರಿನಲ್ಲಿ ತೊಳ್ದೇನೆ ಯೂಸ್ ಮಾಡ್ಬೇಕಂತೆ. ಹಾಗಾಗಿ ಅದೇ ರೀತಿಯಾಗೇನೆ ನಾನು ಕೂಡ ಯೂಸ್ ಮಾಡ್ತಾ ಇದ್ದೆ. ಪಾಟ್ ಮಿಕ್ಸಿಂಗ್ ಮಾಡುವಾಗ ಕೋಕೋಪಿಟ್ ಹಾಕೋದ್ರಿಂದ ಗೊಬ್ಬರ, ಮಣ್ಣು, ಮರಳು ಹಾಗೆ ಕೋಕೋಪಿಟ್ ಕೂಡ ಹಾಕೋದ್ರಿಂದ ಲೈಟ್ ವೇಟ್ ಕೂಡ ಆಗತ್ತೆ. ತೀರಾ ಮಣ್ಣನ್ನೇ ಜಾಸ್ತಿ ಯೂಸ್ ಮಾಡಕ್ ಹೋದ್ರೆ ವೆಯ್ಟ್ ಕೂಡ ಆಗತ್ತೆ. ಹಾಗೆ ಕೋಕೋಪಿಟ್ ಹಾಕೋದ್ರಿಂದ ನೀರನ್ನ ಹಿಡಿದಿಟ್ಕೊಳ್ಳುತ್ತೆ, ಒಂದಿನ ಹಾಕ್ಲಿಲ್ಲ ಅಂದ್ರೂ ನಡೆಯುತ್ತೆ. ಮತ್ತೆ ಹಾಗೇನೆ ಬೇರುಗಳಿಗೂ ಕೂಡ ಗಾಳಿ ಆಡೋದಿಕ್ಕೆ ಕೂಡ ಅವಕಾಶ ಆಗತ್ತೆ. ಹಾಗಾಗಿ ಕೋಕೋಪೀಟನ್ನ ಹಾಕೇನೆ ಪಾಟ್ ಮಿಕ್ಸಿಂಗ್ ನ ಮಾಡ್ಬೇಕು. ನಾನು ಕೂಡ ಯಾವಾಗ್ಲೂ ಹಾಗೆ ಮಾಡ್ತೀನಿ. ಮತ್ತೆ ಹಾಗೆ ಪಾಟ್ಗಳು ಕೂಡ ಒಂದ್ ಕಡೆಯಿಂದ ಒಂದ್ ಕಡೆ ಎತ್ಕೊಳ್ಳೋದಿಕ್ಕೂ ಕೂಡ ಈಸಿ ಆಗತ್ತೆ. ಕೋಕೋಪೀಟ್ ಮಿಕ್ಸ್ ಮಾಡೋದ್ರಿಂದ, ಲೈಟ್ ವೆಯ್ಟ್ ಆಗೋದ್ರಿಂದ ಕೋಕೋಪೀಟ್ ನ ಮಿಕ್ಸ್ ಮಾಡೋದು ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಯಾವ್ದೇ ಕಾರಣಕ್ಕೂ ಡೈರೆಕ್ಟ್ ಆಗಿ ಹಾಕ್ಬೇಡಿ. ಆನ್ಲೈನ್ ಇಂದ ತಂದಿರುವಂತ ಅಥವಾ ನೀವು ಗೊಬ್ಬರದ ಅಂಗಡಿಲೇ ಆಗ್ಲಿ ಎಲ್ಲೇ ತಗೊಂಬರ್ಲಿ, ಅಥವಾ ನೀವು ನರ್ಸರಿಗೆ ಹೋಗಿ ಕೋಕೋಪೀಟ್ ತಗೊಂಡ್ ಬಂದ್ರೂ ಅಷ್ಟೇ, ಈ ತರ ನೀರ್ನಲ್ಲಿ ಚೆನ್ನಾಗಿ ತೊಳೆದು ಒಂದು ತೂತಿರುವಂತ ಬಕೆಟ್ಗೆ, ಈಗ ನೆನ್ಸ್ಕೊಂಡಿದ್ದಾದ್ಮೇಲೆ ಒಂದು ತೂತಿರೋ ಬಕೆಟ್ಗೆ ನೀವು ಇದನ್ನ ಹಾಕಿ ಸೋಸ್ಬಿಡ್ಬೇಕು ನೀರನ್ನ. ಅದನ್ನ ಆಮೇಲೆ ಒಂದು ಚೀಲ ಹಾಕಿ ಒಣಗಿಸಿ ಎತ್ತಿಟ್ಕೊಂಡ್ರೆ ನೀವು ಗಾರ್ಡನ್ಗೆ ಕೆಲಸ ಮಾಡುವಾಗ, ಅಂದ್ರೆ ಪಾಟಿಗೆ ಮಣ್ ಬೇಕು, ಇವಾಗ ಯಾವ್ದಾದ್ರು ಒಂದ್ ಗಿಡ ರೀಪಾಟ್ ಮಾಡ್ತೀರಾ ಅಥವಾ ಹೊಸದಾಗಿ ಒಂದ್ ಗಿಡ ತರ್ತೀರಾ ಹಾಕೊಂತೀನಿ ಅಂದಾಗ ಇದನ್ನ ಡೈರೆಕ್ಟ್ ಆಗಿ ಕೋಕೋಪೀಟು, ಗೊಬ್ಬರ, ಮರಳು ಮಿಕ್ಸ್ ಎಲ್ಲ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೋಬಹುದು. ಹಾಗಾಗಿ ನಾನು ಕೂಡ ಅದೇ ರೀತಿಯಾಗೇನೆ ಮಾಡ್ಕೊಳ್ಳೋದಿಕ್ಕೆ ರೆಡಿ ಮಾಡ್ಕೊಂತಾ ಇದ್ದೆ. ನಾ ಕೆಲಸ ಮಾಡ್ತಿರ್ಬೇಕಾದ್ರೆ ಒಂದ್ ಬರ್ಡ್ಸ್ ಬಂದು ಎರಡು ಬರ್ಡ್ಸ್ಗಳು ಕುತ್ಕೊಂಡು ಶಬ್ದ ಮಾಡ್ತಾ ಇತ್ತು. ಹಾಗಾಗಿ ಅದಕ್ಕೆ ವಾಯ್ಸ್ ಕೊಡೋದ್ ಬೇಡ, ಅದು ಹಾಗೆ ಬರ್ಲಿ ಅಂತ ಹೇಳ್ಬಿಟ್ಟು ಹಾಗೆ ಇದ್ ಮಾಡ್ದೆ. ನೋಡಿ ಇವಾಗ ಎಷ್ಟು ಚಿಕ್ಕ ಚಿಕ್ಕಕ್ಕೆ ಹಾಕಿದ್ರು ಕೂಡ ಒಂದು ಬಕೀಟ್ ಅಷ್ಟು ತುಂಬೋಯ್ತು. ಎಷ್ಟು ಬೇಕೋ ಅಷ್ಟನ್ನ, ನಿಮ್ಗೆ ಜಾಸ್ತಿ ಬೇಕು ಅಂತ ಅಂದ್ರೆ ನೀವು ಎಷ್ಟು ತರ್ಸಿರ್ತೀರಾ ಅದಷ್ಟನ್ನು ಒಟ್ಟಿಗೆ ಹಾಕೋಬಹುದು. ನಾನು ಸ್ವಲ್ಪ ನನ್ಗೆ ಬಕೆಟ್ ಚಿಕ್ಕದ್ರಿಂದ ಅದಷ್ಟೇ ಸಾಕು ಅಂತ ಹೇಳಿ ನಾನು ಮಾಡ್ಕೊಂಡು ಈ ರೀತಿಯಾಗಿ ನೆನ್ಸಿಟ್ಕೊಂಡು ಮಾಡ್ಕೊಂತಾ ಇದ್ದೆ.
ಈ ರೀತಿಯಾಗಿ ಕೋಕೋಪಿಟ್ಟನ್ನು ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಗಟ್ಟಿಗಿರೋದೆಲ್ಲ ಈ ಥರ ಹುಡಿ ಹುಡಿ ಆಗುತ್ತೆ. ಆಮೇಲೆ ಇದನ್ನು ಮತ್ತೆ ನೀರಿನಂಶ ಏನಿದೆ ಇದೆಲ್ಲ ಹೋಗೋ ಥರ ಸೋಸ್ಕೋಬೇಕು. ಅದನ್ನು ಆಮೇಲೆ ಸೋಸ್ಕೊತೀನಿ ನಾನು.
ಮತ್ತೆ ಒಂದು ಆನ್ಲೈನ್ ಅಲ್ಲಿ ಒಂದು ದಾಸವಾಳ ಗಿಡನ ನೋಡಿದ್ದೆ. ಆಲ್ಮೋಸ್ಟ್ ಫ್ರೆಂಡ್ಸ್ಗಳೆಲ್ಲಾದ್ರೂ ಹೇಳಿದ್ರು ನೀವು ಅದೇ ಕಲರ್ ಬರಲ್ಲ, ಬೇರೆ ಕಲರ್ನ ಕಳಿಸ್ತಾರೆ ಅಂತ ಅನ್ಬಿಟ್ಟು ಹೇಳಿದ್ರು. ಆದ್ರೂ ನೋಡೋಣ ಅಂತ ಅನ್ಬಿಟ್ಟು ಕಲರ್ ಇಷ್ಟ ಆಯ್ತು. ಮತ್ತೆ ನನ್ Garden ಅಲ್ಲಿ ಈ ಕಲರ್ ಕೂಡ ಇರ್ಲಿಲ್ಲ. ಚೆಕ್ ಮಾಡೋಣ ನೋಡೋಣ ಬಿಡು, ಒಂದ್ ಲಕ್ ಅದೃಷ್ಟ ಲಕ್ ಹೇಗಿದೆ ಅಂತೇಳಿ ನೋಡೋಣ ಅಂತೇಳಿ ತರಿಸ್ದೆ. ಯಾವ ಕಲರು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಇಲ್ಲಿ ಪಕ್ಕದಲ್ಲಿ ಪಿಕ್ ಅನ್ನ ಹಾಕ್ತೀನಿ ನೋಡಿ. ಇದು ಕೂಡ Meesho ಇಂದಾನೆ ತರಿಸಿದ್ದು, ಯಾವ್ದೇ ತರದ ಪ್ರಮೋಷನ್ ಅಲ್ಲ ಇದು. ನೋಡಿ ಈ ಕಲರು ತರಿಸಿದ್ದೆ ದಾಸವಾಳ. ನಂಗೆ ತುಂಬಾ ಇಷ್ಟ ಆಯ್ತು. ಈ ಕಲರ್ ನನ್ನ ಹತ್ರ ಇರ್ಲಿಲ್ಲ, ಡಿಫ್ರೆಂಟ್ ಅಂತ ಹೇಳಿ ಅನ್ನಿಸ್ತು. ಹಾಗಾಗಿ ಈ ಕಲರ್ನ ನಾನು ಆನ್ಲೈನ್ ಇಂದ ತರ್ಸ್ಕೊಂಡಿದ್ದೀನಿ. ಮುಂದೆ ವಿಡಿಯೋಗಳಲ್ಲಿ ಹೇಗ್ ಬಂದಿದೆ, ಏನು ಫ್ಲವರ್ ಬಂತ, ನಾನು ರೀಪಾಟ್ ಮಾಡಿದ್ನ ಎಲ್ಲಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ ಎಷ್ಟು ಡ್ರ್ಯಾಗನ್ ಕಟ್ ಮಾಡಿ ಇದಲ್ದೇನೆ ಇನ್ನೂ ಒಂದ್ ಸ್ವಲ್ಪ ಕಟ್ ಮಾಡಿ ನಮ್ಮ ಮನೆಯವರು ಅವರ ಫ್ರೆಂಡ್ಸ್ಗೆ ಅಂತೇಳಿ ಅವ್ರೇನೋ ಜಮೀನಲ್ಲಿ ಹಾಕ್ತಾ ಇದ್ರಂತೆ. ಅದು ನಂದು ವಿಡಿಯೋ ನೋಡಿದ್ರಂತೆ. ವಿಡಿಯೋ ನೋಡಿ ಎಷ್ಟು ಚೆನ್ನಾಗಿದೆ ಹಣ್ಣು, ಎಷ್ಟು ಕಲರ್ ಇದೆ, ಇದು ಕಡ್ಡಿ ಬೇಕು, ನಾವು ಜಮೀನಲ್ಲಿ ಹಾಕ್ತಿವಿ ಅಂತ ಹೇಳಿದ್ರು. ಹಾಗಾಗಿ ಎಕ್ಸ್ಟ್ರಾ ಕೌಲ್ ಹೊಡ್ಕೊಂಡು ಏನ್ ಬಂದಿತ್ತು ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ನಾನು ಈ ರೀತಿ ಕವರ್ಗೆ ಹಾಕಿ ನಾನು ಕೊಟ್ ಕಳಿಸ್ದೆ. ಖುಷಿ ಆಗತ್ತಲ್ವಾ ಈ ರೀತಿ ಬೇರೆಯವರಿಗೆ ಕೊಟ್ಟಾಗ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ. ಮತ್ತೆ ಹಾಗೆ ಈ ವಿಡಿಯೋ ಅದು ನಮ್ಮ ಪಕ್ಕದ ಮನೆ ನಮ್ಮ ಫ್ರೆಂಡ್ಸ್ ಒಬ್ರದ್ದು ಗಾರ್ಡನ್ದು ವಿಡಿಯೋ ಅಂತ ಹಾಕಿದ್ದೆ. ಅವಾಗ ಒಬ್ರು ಅಂದ್ರೆ ಅವರು ಯೂಟ್ಯೂಬರೇ, ಆಶಾ ಸಿಸ್ಟರ್ ಅಂತೇಳಿ, ಅವರು ಅದ್ರದ್ದು ಫ್ಲವರ್ದು ವಿಡಿಯೋ ಮಾಡಿ ಹಾಕಿ ಸಿಸ್ಟರ್ ಅಂತ ಅನ್ಬಿಟ್ಟು ಕೇಳಿದ್ರು. ಹಾಗಾಗಿ ಅವ್ರದ್ದು Garden ಅಲ್ಲಿ ಯಾವಾಗ ಇದು ಯೆಲ್ಲೋ ಕಲರ್ ಫ್ಲವರ್ ತುಂಬಾ ಆಗಿತ್ತು, ಇದು ಸಿಸ್ಟರ್ ಯೆಲ್ಲೋ ಕಲರ್ ನೋಡಿ, ಹಾಗಾಗಿ ಅವ್ರದ್ದು ವಿಡಿಯೋನ ಮಾಡ್ಕೊಂಡ್ ಬಂದು ಅವ್ರಿಗಾಗಿ ಈ ವಿಡಿಯೋನ ಹಾಕ್ತಾ ಇದ್ದೀನಿ ನಾನು. ಈ ಕಲರ್ ಇರುತ್ತೆ ಯೆಲ್ಲೋದು ಗಿಡ ಅದು. ಮತ್ತೆ ಶಂಖಪುಷ್ಪ ಆಗಿರ್ಬೋದು, ಬಳ್ಳಿಗಳದ್ದು ಏನಾದ್ರೂ ಹಬ್ಬಿಸ್ತೀನಿ ಅಂದಾಗ ಈಗ ಮನೆ ಒರ್ಸೋ ಕೂಲಿ ಇರುತ್ತಲ್ಲ, ಅದಕ್ಕೆ ಈ ರೀತಿಯಾಗಿ ಒಂದು ತಂತಿನ ಕಟ್ಬಿಟ್ಟು ನಾವು ಅದನ್ನ ಆನ್ಲೈನ್ ಅಲ್ಲಿ Shopping ಮಾಡ್ದೇನೆ ಕಡಿಮೆ ಖರ್ಚಲ್ಲೂ ಕೂಡ ಮಾಡ್ಕೊಂತೀನಿ ಅಂದ್ರೆ ಈ ರೀತಿಯಾಗಿ ನಾವು ವೇಸ್ಟ್ ಕಡ್ಡಿಗಳಿಂದ ಯೂಸ್ ಮಾಡ್ಕೋಬಹುದು. ಇಲ್ಲ ಆನ್ಲೈನ್ ಅಲ್ಲಿ ತಗೋತೀನಿ ಅಂದ್ರೂ ಕೂಡ ತಗೋಬಹುದು. ನಾನೇ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂತಾ ಇದ್ದೆ. ಹಾಗೆ ನೋಡಿ, ಇದು ಬ್ರಹ್ಮಕಮಲ ಇವತ್ತು ಸಂಜೆ ಅರಳುತ್ತೆ. 3 ಬ್ರಹ್ಮಕಮಲ. ಈ ಸಲ ಅಂತೂ ತುಂಬಾ ಅಂದ್ರೆ ತುಂಬಾ ಬಿಟ್ಟಿದೆ ಬ್ರಹ್ಮಕಮಲಗಳು. ಎಲ್ಲಾರುನು ನಮ್ಮ ಮನೆಯಲ್ಲಿ ಬ್ರಹ್ಮಕಮಲ ಅರಳ್ತು ಅಂತೇಳಿ ವಿಡಿಯೋ ಮಾಡಿ ಹಾಕ್ದಾಗ, ಅವ್ರ Garden ವಿಡಿಯೋಗಳು ನೋಡಿದಾಗ ನಮ್ಮ ಮನೆಯಲ್ಲಿ ಯಾವಾಗ ಬರುತ್ತೆ, ಇನ್ನೂ ಬಿಟ್ಟೇ ಇಲ್ವಲ್ಲ ಅನ್ಕೊಂತಾ ಇರ್ತಿದ್ದೆ. ಆದ್ರೆ ಈ ಸಲ ನನ್ಗೆ ಬೇಜಾರ್ ಯಾಕೆ ಮಾಡ್ಕೊಂತೀಯ ಅನ್ನೋ ರೀತಿನಲ್ಲಿ ಒಂದೊಂದ್ಸಲ 4, 6 ಈ ರೀತಿಯಾಗೇನೆ ತುಂಬಾ ಅಂದ್ರೆ ತುಂಬಾ ಹೂಗಳು ಬಂತು. ನೋಡಿ, 3 ನಿನ್ನೆ ರಾತ್ರಿ ಹರಳಿರುವಂತದ್ದು. ಇದು ಒಂದಿನದ ವಿಡಿಯೋ ಆಗಿರಲ್ಲ, 3-4 ದಿನದ ವಿಡಿಯೋಗಳನ್ನ ಸೇರಿಸಿ ನಾನು ಹಾಕಿರ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು, ಇಷ್ಟ ಆದ್ಮೇಲೆ ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching. Bye bye, take care.